ಮಮ್ಮಿ, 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 ಯಾಕೆ ನಿನಗೆ ಎಚ್ಚರಾಗ್ವಲ್ದು? ಅವ್ವ, ಮಮ್ಮಿ! ಯಾರದು? ಯಾರದು ರೀ ಬಾಗಿಲ ಹತ್ರ? ಯಾರದು?
ಶ್ವೇತಾ.
ಯಾರು ಯಾರದು ನನ್ ಕೂಗಿದ್ದ? ಚಿಕ್ಕಪ್ಪ, ಚಿಕ್ಕಪ್ಪ, ಮಮ್ಮಿ, ಮಮ್ಮಿ, ಎದ್ದೇಳಿ. ಯಾರ ಕೂಗಕತ್ತಾರ ಮಮ್ಮಿ? ನಂಗೆ ಹೆದರಿಕಾಗತ್ತೈತಿ. ಮಮ್ಮಿ, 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 ಯಾಕೆ ಎದ್ದೇಳವಲ್ಲಿ ನೀನು? ನಾನು ಅದಕ್ಕೆ ಹೇಳ್ದೆ, ಈ ಮನ್ಯಾಗ ನಂಗೆ ಇರಕ್ಕೆ ಇಷ್ಟ ಇಲ್ಲ, ನಂಗೆ ಹೆದ್ರಿಕಾಗತ್ತಂತೇಳಿ. ಮಮ್ಮಿ, ಅಯ್ಯಯ್ಯೋ, ಅಮ್ಮ ಮಮ್ಮಿಗೆ ಏನಾರು ಮಾಡದ್ಲಾ? ಮಮ್ಮಿ, ನಿಂಗೆ ಏನಾರು ಆಗೈತೇನ? ಮಮ್ಮಿ ಪ್ಲೀಸ್ ಮಮ್ಮಿ, ಎದ್ದೇಳ ಮಮ್ಮಿ, ಮಮ್ಮಿ ಪ್ಲೀಸ್ ಮಮ್ಮಿ, ಎದ್ದೇಳ ಮಮ್ಮಿ. ಯಾರು ಯಾರದು ಬಾಗಿಲು ಬಡಿಯೋದು? ಯಾರು? ಮಮ್ಮಿ! ತಾತ, ಅಜ್ಜ, ಅಜ್ಜ!
ಶ್ವೇತಾ.
ಯಾರದು? ಯಾರದು? ಅಪ್ಪ, ಅಪ್ಪ! ಶ್ವೇತಾ, ಸುಮಿತ್ರಾ, ಯಾರು? ಯಾರದು? ನಾನವ ನಿಮ್ಮಮ್ಮ. ಬಾಗಲ್ ತೆಗಿಯವ. ಅಲ್ಲ, ಏನ್ ಬರೀ ಹಾಲು ಕುಡಿದ್ ಮಲ್ಕೋತೀರ ಇಬ್ರು? ಒಂದಿಟ್ಟು ಉಂಡ್ ಮಲ್ಕೊಂಬರ್ರವ. ಶ್ವೇತಾ, ಬಾಮ್ಮ, ಬಾಗಿಲ್ ತೆಗಿ. ಯಾಕ, ಏನಾತ? ಅಮ್ಮ ಬಂದೆ, ಅಮ್ಮ ಬಂದೆ. ಅಯ್ಯ, ಬಾಗ್ಲು ಓಪನ್ ಐತಿ, ಯಾರು ಇಲ್ಲ ಇಲ್ಲಿ. ಅಮ್ಮ ಇಲ್ಲೇ ಮಕ್ಕೊಂಡಿದ್ರು, ಎಲ್ಲಿ ಹೋದ್ರು? ಅಮ್ಮ, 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 ಈಗರ ಕರೆದ್ರಲ್ಲಮ್ಮ ನನ್ನ. ಅಮ್ಮ, ಅಮ್ಮ!
ಶ್ವೇತಾ.
ಯಾರ್ ನೀವು? ಯಾರ್ ನೀನು? ನಂಗೆ ಹೆದ್ರಿಕಾಗತ್ತ. ಚಿಕ್ಕಪ್ಪ, ರಾಮು ಚಿಕ್ಕಪ್ಪ, ನಂಗೆ ಗೊತ್ತು ಅದು ನೀವ. ನಂಗೆ ಭಾಳ ಹೆದ್ರಿಕಾಗತ್ತೆ ಚಿಕ್ಕಪ್ಪ, ಕಾಡಿಸ್ಬೇಡ್ರಿ ಚಿಕ್ಕಪ್ಪ. ನೀವ್ ಹೇಳ್ದಂಗ್ ಕೇಳ್ತೀನಿ, ನೀವ್ ಹೇಳ್ದಂಗ್ ಕೇಳ್ತೀನಿ ಚಿಕ್ಕಪ್ಪ. ಶ್ವೇತಾ, ಅಜ್ಜಿ, ಅಜ್ಜಿ, ನೀವಾ? ಹೂನವ, ನಾನ. ಯಾಕೆ, ಏನಾತ? ಹ್ಮ್ ಅಜ್ಜಿ, ಅದು ಏನತ್ತಮ್ಮ ಶ್ವೇತಾ?
ಪಾಪ, ಏನಾರ ಕನಸ್ಕಂಡೆನಮ್ಮ? ನಿಮ್ಮ ಮಮ್ಮಿ ಎಲ್ಲಿ ಮಲ್ಕೊಂಡಾರ?
ಅದು ಅದು ಯಾರ ಅದು ಯಾರ ಗಂಡ್ಮಕ್ಳು ನಂಗ ಜೋರಾಗಿ ಶ್ವೇತಾ ಶ್ವೇತಾ ಅಂತ ಕರೆಯಕತ್ತಾರ ಅಮ್ಮ ನಂಗ ಅವಾಗಿಂದ.
ಹೌದಾ? ಹ್ಮ್, ಇಲ್ಲೊಂದ್ ಸ್ವಲ್ಪ ಆತ್ಮದ ಕಾಟ ಐತವ, ಅದಕ್ಕ ಭಾಳ ಮಾಡಿ ನಿಮ್ಮಪ್ಪ ನಿನ್ನ ಇಲ್ಲಿ ಬರ್ಬೇಡ ಅಂತ ಹೇಳಿದ್ನ ಏನ ಅಲ್ಲ?
ಹ್ಮ್ ಹ್ಮ್ ಹೌದಮ್ಮ. ಅಮ್ಮ, ಅವ್ವ ಒಟ್ಟ ಎದ್ದೇಳುವಳ್ಳು, ನೀನ ಬಂದ್ ಎಬ್ಬಸ್ ಬಾ ಅಮ್ಮ.
ಅಯ್ಯೋ ಪಾಪ. ಹ್ಮ್, ಬಾ ಎಬ್ಬಸ್ತೀನಿ. ಏನಾತು? ಕಟ್ ಕೆಟ್ಟ ಕನಸು ಏನಾರ ಕಂಡ?
ಇಲ್ಲ ಅಂತ ಹೇಳಿದ್ನಲ್ಲ, ನಿಜವಾಗ್ಲೂ ಯಾರ ಕರೆದ್ರು.
ಹೆಂಗ ಶ್ವೇತಾ ಹಿಂಗ? ಆ?
ಹೌದು. ಅಂದ್ರ ಅಂದ್ರ
ನಾವ್ ಹೇಳ್ದಂಗೆ ಕೇಳ್ಕೊಂಡು ನಾನೇನು ಹೇಳ್ತೀನಿ ಅದನ್ನ ಮಾಡಿದ್ರ ನೀನು ನಿಮ್ಮವ್ವ ಈ ಮನ್ಯಾಗ ಬದುಕಿರ್ತೀರಿ. ಇಲ್ಲ ಅಂದ್ರ ನಿಮ್ಮಜ್ಜ ನಿಮ್ಮಪ್ಪ ಹೋಗಿರೋ ಜಾಗಕ್ಕ ನೀವು ಹೋಗ್ಬೇಕಾಗತ್ತ. ಹುಷಾರಾಗಿರು. ನನ್ನ ಮುಂದೆ ನೀನೇನಾರ ಕಳ್ಳಕಂತ್ರಿ ಆಟ ಆಡ್ದಿ, ನಾನೇನೊಂದು ಸುಮ್ಮನೆ ಬಿಡೋದಿಲ್ಲ. ಈ ವಿಷಯನ ಏನಾರ ನೀ ಹೇಳಕ್ ಪ್ರಯತ್ನ ಪಟ್ಟಿ, ಇವತ್ತು ನಿಮ್ಮವ್ ನೋಡು ಸುಮ್ಮನೆ ಮಲಗ್ಯಾಳ, ನಾಳೆ ಪರ್ಮನೆಂಟಾಗಿ ಮಕ್ಕೊಂಡ್ಬಿಡ್ತಾಳ. ಅವಾಗ ಏನು ಮಾಡ್ತಿದ್ದಿ?
ಅಮ್ಮ, ನೀ ಹೇಳ್ದಂಗ್ ಕೇಳ್ತೀನಮ್ಮ. ಅವ್ವಗ ಅಪ್ಪಗ ಏನು ಮಾಡ್ಬೇಡ ಅಮ್ಮ.
ಹೇಳು, ನಾನು ಯಾಕ ನನ್ನ ಶಕ್ತಿನ ನಿನ್ನ ಮೇಲೆ ಪ್ರಯೋಗ ಮಾಡೋಕ್ಕಾಗ್ತಿಲ್ಲ ಹೇಳು.
ಅಮ್ಮ, ನಂಗ್ ಕರೆನ ಗೊತ್ತಿಲ್ಲಮ್ಮ, ನಂಗ್ ಕರೆನ ಗೊತ್ತಿಲ್ಲ. ಆದ್ರ ನಂಗ ಅಮಾಸಿಗೆ ಹುಣ್ಣಿಮೆಗೆ ಕನಸ್ ಬೀಳ್ತಾವ, ಅದಷ್ಟ ಗೊತ್ತು, ನಂಗ್ ಬೇರೆ ಏನು ಗೊತ್ತಿಲ್ಲಮ್ಮ. ನಿಜ ಹೇಳಕತ್ತೀನಿ ದೇವ್ರಾಣೆ, ನಾನ್ ನಿಜ ಹೇಳಕತ್ತೀನಿ.
ಹ್ಮ್, ಮತ್ತ ಇಲ್ಲಿ ನಡೆಯೋ ವಿಷಯನೆಲ್ಲ ನಿಮ್ಮಪ್ಪಗೆ ಯಾರು ಹೇಳಿದ್ರು? ಯಾರು ಹೇಳಿದ್ರು?
ಅಮ್ಮ, ನಿಜವಾಗ್ಲೂ ನಂಗ್ ಗೊತ್ತಿಲ್ಲಮ್ಮ.
ದೇವ್ರ ಮೇಲೆ ಆಣೆಗೂ ಹೇಳು, ನಿಮ್ಮ ಮಮ್ಮಿ ಮೇಲೆ ಆಣೆಗೂ ಹೇಳು.
ಹ್ಞೂ ಅಮ್ಮ, ನಂಗ್ ಗೊತ್ತಿಲ್ಲಮ್ಮ. ಮಮ್ಮಿ ಮೇಲೆ ಆಣೆಗೂ ನಿಮ್ಮ ಮಮ್ಮಿ ಮೇಲೆ ಆಣೆಗೂ ನಂಗ್ ಗೊತ್ತಿಲ್ಲ, ನಿಮ್ಮ ಮಮ್ಮಿ ಮೇಲೆ ಆಣೆಗೂ ನಂಗ್ ಗೊತ್ತಿಲ್ಲ.
ಹ್ಮ್, ಸರಿ ಆಯ್ತು, ಹುಷಾರಾಗಿರು. ಇದು ಸ್ಯಾಂಪಲ್ಲು, ನನ್ನ ಎದುರು ಹಾಕ್ಕೊಂಡ್ರ ಇನ್ನೂ ಭಾಳ ಎದುರಿಸ್ಬೇಕಾಗತ್ತೆ. ಮಲ್ಕೋ ಹೋಗು, ಮಲ್ಕೋ ಹೋಗು ಅಂದೆ.
ಅವ್ವ ಎದ್ದೇಳುವಳ್ಳು, ಮಮ್ಮಿ ಎದ್ದೇಳುವಳ್ಳು.
<laughs> ಈಗ ಹೋಗಿ ಎಬ್ಸು, ಎದ್ದೇಳ್ತಾಳ.
ನೀನು ಬಾ ಅಮ್ಮ. ಅಮ್ಮ.
ನಾಳೆ ಮುಂಜಾನೆ ಮಮ್ಮಿ ಕರ್ಕೊಂಡು ಹೋಗ್ಬಿಡ್ತೀನಿ. ಆದ್ರೆ ನನ್ನ ಮಾತು ಯಾರು ನಂಬಲ್ಲ. ಹೆಂಗಾರ ಮಾಡಿ ಅಜ್ಜನ ಹತ್ರ ಮಾತಾಡ್ಬೇಕು ನಾನು, ಮಾತಾಡ್ಲೇಬೇಕು ನಾನು. Mummy mummy.
ಅಮ್ಮ, ಅಯ್ಯೋ ಮಲಗ್ಬಿಟ್ಟಿದ್ದೆ ಅನ್ಸುತ್ತೆ ಶ್ವೇತು. ಸಾರಿ ಅಮ್ಮ, ಊಟ ಮಾಡ್ದ ನೀನು?
ಇಲ್ಲ ಮಮ್ಮಿ.
ಏನಾಯ್ತು, ಯಾಕಿಷ್ಟು ಗಾಬರಿಯಾಗಿ? ನಾನು ನೀ ಮಲಗಕ್ಕಿಂತ ಮುಂಚೆ ಮಲಗ್ಬಿಟ್ಟೆ ಅನ್ಸುತ್ತ. ನೀ ಯಾಕೆ ಎದ್ದು ನಿಂತಿದ್ದಿ? ಬಾತ್ರೂಮ್ಗೆ ಹೋಗಿದ್ದೇನಾ?
ಇಲ್ಲ ಮಮ್ಮಿ.
ಏನಾಯ್ತಮ್ಮ ಕೂಸು, ಬಾಯಿಲಿ ಏನಾತು?
ಮಮ್ಮಿ, ನಾನೊಂದೇನೋ ಹೇಳ್ತೀನಿ, ನನ್ನ ನಂಬ್ತೀಯ? ನಾ ಹೇಳ್ದಂಗೆ ಕೇಳ್ತೀಯ? Mummy please mummy, God promise ಮಾಡಿ ಹೇಳಕತ್ತೀನಿ, ಈ ಮನ್ಯಾಗ ನಾವ್ ಇರೋದ್ ಬ್ಯಾಡ ಮಮ್ಮಿ. ಈ ಮನ್ಯಾಗ ದೆವ್ವ ಐತಿ ಮಮ್ಮಿ.
ಶ್ವೇತಾ, ಸುಮಿತ್ರಾ, ಅಲ್ಲವಾ ಬರೀ ಹಾಲು ಕುಡಿದು ಬಂದಿರಲ್ಲ, ಊಟ ಮಾಡಿ ಬರ್ರಿ. ಬ್ಯಾಡ್ರಿ ಅತ್ತಿಯರ, ಯಾಕ ಮನಸ್ಸಿಲ್ಲ. ಹ್ಮ್ ಅದು ನಿನ್ನ ಫೋನಲ್ಲಿ ಕೆಳಗೆ ಚಾರ್ಜ್ ಇಟ್ಟಿದ್ದಲ್ಲವ, ಆತ್ ನಿಮ್ಮ ಅಣ್ಣ ಕಣ್ಣನ್ನ ಮೂಗ್ನ ಅಂದಲ್ಲ, ಆತ ಫೋನ್ ಮಾಡಿದ್ ನೋಡು, ಊರು ಮುಟ್ಟ್ಯಾನಂತ, ಡಾಕ್ಟರ್ ಹತ್ರ ಮಾತಾಡ್ಯಾನಂತ, ಇನ್ನೊಂದ್ ಎರಡು ದಿನದ ಬರ್ಬೋದು ಅಂದಾರಂತ ನೋಡು ಪ್ರಜ್ಞೆ. ಅದನ್ನ ಹೇಳಕ ಹಚ್ಚಿದ್ದ. ಯವ್ವ ಹೆಂಗ ನಾವ ಯವ್ವ, ನನ್ನ ನನ್ನ ಮಗ ಸೋಮನಾಥ್ ಆರಾಮಾದ್ರೆ ಸಾಕಾಗೈತ್ ನೋಡು ನನಗಂಕರ್ ಕರೇನ.
ಅಜ್ಜಿ ಅಜ್ಜಿ, ನಾನು ನಿಂಗೊಂದ್ ವಿಷಯ ಹೇಳ ಅಜ್ಜಿ. ಅಜ್ಜಿ, ಈ ಮನ್ಯಾಗ ದೆವ್ವ ಐತಜ್ಜಿ, ನನ್ನ ನಂಬಜ್ಜಿ.
ಈಗ ನಿಮ್ಮ ಅಜ್ಜ ನಿಮ್ಮಪ್ಪ ಮಾತಾಡ್ತಿದ್ದಿದ್ ನೀ ಮಾತಾಡಕ್ ಶುರು ಮಾಡ್ದೇನ? ಏ ನಿಮ್ಮಪ್ಪ ಹೇಳ ನಾನು ಇದನ್ನೆಲ್ಲ ನಿನಗ? ಏನಂದ್ರಿ ಅತ್ತಿಯರ? ಅವ್ರ ಅಜ್ಜ ಅವರಪ್ಪನೂ ಹಿಂಗ ರಾತ್ರಿ ಹೊತ್ನ್ಯಾಗ ಒಂದ್ ಹೊತ್ತಿಲ್ ಎದ್ದು ಕುತ್ಕೊಂಡು ಈ ಮನೆಗ್ ದೆವ್ವ ಐತಿ, ಈ ಮನೆಗ್ ದೆವ್ವ ಐತಿ, ಈ ಮನ್ಯಾಗ ಭೂತ ಐತಿ, ಈ ಮನ್ಯಾಗ ಹಂಗಾತಿ, ಈ ಮನ್ಯಾಗ ಇದು ಕೇಳ್ತು, ಇದ ಮಾತಾಡಾರು. ಅವ್ರ ಅಪ್ಪನು ಅದನ್ನ ಮಾಡ್ತಿದ್ದ, ಅವ್ರ ಅಜ್ಜನೂ ಅದನ್ನ ಮಾಡ್ತಿದ್ದ. ಅದಾದ್ಮ್ಯಾಗ ಏನಾತೇನೋ ಗೊತ್ತಿಲ್ಲ, ನಿನ್ನ ಮದುವೆ ಆಗಿದ್ ಮೇಲೆ ಸೋಮನಾಥ ಯಾವಾಗ ಊರ್ ಬಿಟ್ಟ ಅವಾಗಿಂದ ಫೋನ್ ಗೀನೇನು ಮಾಡಿಲ್ಲ. ಅಲ್ಲೂ ಹಂಗ ಅಂತಿದ್ ನಾನು ನಿಮ್ಮೂರಾಗನೆ. ಇಲ್ರಿ, ಅವ್ರ ಯಾವತ್ತೂ ಹಂಗೆಲ್ಲ ಮಾತಾಡಿಲ್ಲ. ಈಕಿಗೆ ಮಾತ್ರ ಅಮಾಸಿಗೊಮ್ಮೆ ಉಣಿಗೊಮ್ಮೆ ಕೆಟ್ಟ ಕನಸು ಬೀಳ್ತಿತ್ತು ಅಷ್ಟ. ಅದು ಬಿಟ್ರ ಅವ್ರಿಗೆ ಯಾವತ್ತೂ ಹಂಗಾಗಿಲ್ಲ.
ಮಮ್ಮಿ, ಈಗರೆ ಗೊತ್ತಾತ ನಾ ಸುಳ್ಳು ಹೇಳಕತ್ತಿಲ್ಲ ಅಂತ? ಈಗರೆ ಗೊತ್ತಾತ ಅಮ್ಮ ಹೇಳಕತ್ತಿರೋದು ಕರೆ, ಅಮ್ಮ ಹೇಳಕತ್ತಿರೋದು ಕರೆ.
ನಾನೇನ್ ಹೇಳಕತ್ತೀನವ, ಅಮ್ಮ ಹೇಳಕತ್ತಿರೋದು ಖರೆ, ಅವ್ರು ಹೇಳ್ತಿದ್ರಂಗ. ಆದ್ರೆ ಈ ಮನೆಗೆ ಆ ದೆವ್ವ ಭೂತ ಪೀಡೆ ಪಿಶಾಚಿ ಏನೂ ಇಲ್ಲ. ನಾ ಅಲ್ಲನೇ ಇಲ್ಲಿರೋದು, ಎಷ್ಟು ವರ್ಷದಿಂದ ಇದ್ದೀನಿ.
ಅಜ್ಜಿ ಅಜ್ಜಿ, ಈಗ ಏನಾದ್ ಗೊತ್ತನ?
ಅಯ್ಯ ಯಕ್ಕ, ನೀನು ಇಲ್ಲೇ ಬಂದು ನಿಂತೆಂಬೆ, ಲಘು ಲಘು ಕರ್ಕೊಂಬಾ, ನೀ ಕರಿಯಕ್ ಬರ್ತೀನಿ ಅಂದಾಗ ನೀನು ಇಲ್ಲೇ ನಿಂತಿ. ಒಂದ್ ತಾಸಾತ್ ನಾನು ಕೂಗೋದಕ್ಕ. ಅಯ್ಯೋ ಇಲ್ಲ, ನಾನು ಭಾಳ ತಾತ್ ಕೂಗೋದಕ್ಕ. ಕಣ್ಣು ಹತ್ತಿದ್ದು ಅನ್ಸುತ್ತಾ ನಮ್ಮ ಸುಮಿತ್ರಾಗ, ಮಕ್ಕೊಂಬಿಟ್ಟಾಳಾಕಿ, ಗೊತ್ತಾಗಿಲ್ಲ. ಆ ಆತ ಕರ್ಕೊಂಬರ್ತೀನಿ ನಡಿ, ಒಲ್ಲೆ ಅನ್ನಕತ್ತಾಳೆ ಯಾಕ. ಕೊನೆಗೆ ಒಂದ್ ತುತ್ತು ಏನ್ರ ತಿಂದು ಬರೋಳಕ್ಕ, ಕರ್ಕೊಂಬರ್ತೀನಿ, ನೀ ನಡಿ, ತಾಟ ಹಚ್ಚಿ ನಡಿ, ಮಾದೇವಿಗೆ ಹೇಳು.
ಹಾ, ಅಲ್ಲ ಹಚ್ಚಾಳಕಿ ತಾಟ ಅಷ್ಟ್ರು ಕುಂತೀವಿ ನಾವೀಗ. ನಿಮ್ಮೂರ್ ಮಂದಿಗೆ ಕಾಯಕತ್ತೀವಿ. ಬರ್ರಿ ಬರ್ರಿ ಸರ ಸರ, ನಾ ಕರ್ಕೊಂಬರ್ತೀನಿ, ನೀ ಹೋಗಕ್ಕ ಕೆಳಗ. ಆ, ಯವ್ವ ಸುಮಿತ್ರ ನಡಿ, ನಾ ಕರ್ಕೊಂಬರ್ತೀನಿ ಅಕ್ಕಿನ, ನೀನ್ ನಡಿ ಕೆಳ ನಡಿ.
ನಾನ್ ನಿನ್ ಜೊತೆಗೆ ಬರಲ್ಲ, ನಾನು ನಮ್ಮ ಮಮ್ಮಿ ಜೊತೆಗೆ ಹೋಗ್ತೀನಿ.
ಆಯ್ತವ್ವ ಆಯ್ತು, ಮರಿಬೇಡ. ನಿಮ್ಮವ್ವ ನಿಮ್ಮಪ್ಪ ಎಲ್ಲರೂ ಚಂದಾಗಿರ್ಬೇಕಲ್ಲನವ, ಹೌದಲ್ಲ?
ಹ್ಮ್.
ಅದಕ್ಕ ನೀನು ಬಂದು ಚಂದಾಗ ಕೈಕಾಲು ಮುಖತಿ ತಕ್ಕೊಂಡು ಊಟ ಮಾಡಿ ಬಂದು ವಾಪಸ್ಸು ನೀನು ನಿಮ್ಮಮ್ಮಿ ಮಕ್ಕೋರಿ. ಹ್ಮ್ ಅಂದ್ರೆ ಮಾತ್ರ ನಿಮ್ಮಪ್ಪ ನಿಮ್ಮವ್ವ ನೀನು ಚಂದಾಗಿರ್ತೀರಿ, ಗೊತ್ತಾತಾ? ಏ ಬೇಡ, ಹೆದರ್ತಾಳಕಿ ನೀ ಹಂಗಂದ್ರ. ನಡಿ ಸಾಕು, ಪಾಪ ಮೊದ್ಲ ಹೆದರಾಳಕಿ ನೀನು ಬೇಕಿ. ನಡಿ ನಡಿ ಬಂದ್ವಿ.